ಪರ್ಸೆಂಟ್ ನೂರಕ್ಕೆ ನೂರು ಒಳ್ಳೇದೇ.
ಓಕೆಂದ್ರೆ
ಬೇಕಾದ್ರೆ ಎಲ್ಲೆಲ್ಲಿನೂ ಅಲ್ಲ, ಎಲ್ಲೆಲ್ಲಿನೂ ಏನೂ ಮಾಡೋಕ್ಕಾಗಲ್ಲ, ಅಷ್ಟು ಒಳ್ಳೇದು. ಎಂಥ ಮೆಡಿಸಿನ್ ತೊಗೊಂಡ್ರೂ ಕ್ಯೂರ್ ಆಗಲ್ಲ, ಇದ್ರಲ್ಲಿ ಮಾತ್ರ ತುಂಬ ಒಳ್ಳೆಯದು. ನಾವು ವಿಡಿಯೋ ನೋಡಿಕೊಂಡು ಸುಮಾರು ಇದು ಇದು ಮಾಡಿದ್ದೀನಿ ನಾನು.
ಯೂಟ್ಯೂಬ್, ಫೇಸ್ಬುಕ್ ನೋಡಿಕೊಂಡೆ.
ಹ್ಞೂ, ಮಾಡ್ಕೊಂಡಿರೋದೇ ನಾನು.
ಓಕೆ, ಸೊ ನಿಮಗೆ ಹೆಂಗೆ ಗೊತ್ತಾಯ್ತು?
ಇದು ಸುಮ್ಮನೆ ಜಸ್ಟ್ ಫೇಸ್ಬುಕ್ಕಲ್ಲಿ ನೋಡ್ಬೇಕಾದ್ರೆ ನೋಡ್ಬೇಕಾದ್ರೆ ಈ ಥರ ಬಂತು. ಆ ಥರ ನೋಡಿಕೊಂಡು ನಾವು ಈ ಥರ ಮಾಡಿರೋದು.
ಈಗ ಹೆಂಗಿದೆ?
ತುಂಬ ಚೆನ್ನಾಗಿದೆ. ಹ್ಞೂ.
ಬಟ್ ಅದೇ ಕಾಯಿಲೆಗೆ, ಅದೇ ಟ್ರೀಟ್ಮೆಂಟ್
ಅಲ್ಲೇ ಅವರು ಹೇಳ್ತಾರೆ, ಅವ್ರು ಹೇಳ್ತಾರೆ, ಅವರು ಅವ್ರು ಹೇಳ್ತಾಗ ಫಾಲೋ ಮಾಡಿದರೆ ತುಂಬ ಒಳ್ಳೇದಾಗುತ್ತೆ.
ಐದು ಜನ ಸ್ಟಾಫ್.
ಹಾಂ.
Every day they are sitting for
courier.
ಇಲ್ಲಿವರೆಗೂ ಹತ್ತತ್ರ kannada ಮತ್ತು ಇಂಗ್ಲೀಷ್ ಎರಡು ಸೇರಿ ಇಪ್ಪತ್ತೈದು ಸಾವಿರ ಬುಕ್ ಡೆಲಿವರಿ ಮಾಡಿದ್ದೀವಿ.
Doctor Basavaraj, colour therapy specialist. ಹಾಗೆ ನೀವು ಕೂಡ ಪುಸ್ತಕ ತಗೋಬೇಕು ಅಂದರೆ kannada ಮತ್ತು ಇಂಗ್ಲೀಷ್ ಎರಡಲ್ಲೂ ಕೂಡ ಇದೆ. ಸೊ ನೀವು ಅದನ್ನು ಬುಕ್ ಮಾಡಿ ತರಿಸ್ಕೊಳ್ಬೋದು. ಇದನ್ನ ಓದ್ಕೊಂಬಿಟ್ಟು ಅದು ದೊಡ್ಡ ಡಾಕ್ಟ್ರು ಅವ್ರ ಮನೆಯಲ್ಲೇ ಡಾಕ್ಟರ್. ಇಷ್ಟು ಸಾವಿರಾರು ಬುಕ್ಗಳು ಆಲ್ರೆಡಿ ಸೋಲ್ಡ್ ಆಗಿರೋಂಥ ಬುಕ್ಸ್ಗಳು, ಇನ್ನೂ ಕೂಡ ಡಿಮ್ಯಾಂಡಲ್ಲಿರುವಂಥ ಈ ಒಂದು ಕಲರ್ ಥೆರಪಿ ಬುಕ್ಕು, ಬಣ್ಣ ಚಿಕಿತ್ಸೆ.
ಹೇಗೆ ಕೈಯಲ್ಲಿರುತ್ತೋ, ಅಂಗೈಯಲ್ಲಿರುತ್ತೋ, ಅದೇ ಥರ ಬೆರಳಲ್ಲೂ ಇರುತ್ತೆ.
ಓ.
ಈ ಥರ each each finger is reflex of your body.
ಹ್ಞೂ
ಅಂದ್ರೆ ಅದೇ ಥರ ಕೈ.
ಎಸ್.
ಸೊ ನಾವೇನು ಮಾಡ್ತೀವಿ, ಪರ್ಟಿಕ್ಯುಲರ್ ಪಾಯಿಂಟಲ್ಲಿ ನಾವು ನಿಮಗೆ ಕಲರಿಂಗ್ ಹಾಕ್ತೀವಿ.
ಕಲರಿಂಗ್.
ಈ ಜಾಯಿಂಟ್ಸಲ್ಲೋ ಇಲ್ಲಾಂದ್ರೆ ಏನಾಗಿ ಇವಾಗ ಹೊಟ್ಟೆ ನೋವು ಇದ್ರೆ ಇಲ್ಲಿ, ಲಂಗ್ಸ್ ಪ್ರಾಬ್ಲಮ್ ಇದ್ರೆ ಇಲ್ಲಿ, ಹಾರ್ಟ್ ಪ್ರಾಬ್ಲಮ್ ಇದ್ರೆ ಇಲ್ಲಿ.
ಓಕೆ.
ನಿಮಗೆ ಕೆಲವೇ ಗಂಟೆಗಳಲ್ಲಿ ಇಂಪ್ರೂವ್ಮೆಂಟ್ ಕಾಣಿಸುತ್ತೆ. ಕೆಲವು ತಿಂಗಳುಗಳಲ್ಲ, ಕೆಲವೇ ಗಂಟೆಗಳಲ್ಲಿ.
ಇದು wrightnews.
ಅನೇಕ ಸಮಸ್ಯೆಗಳ ಬಗ್ಗೆ ಒಂದು ಪುಸ್ತಕವನ್ನು ಕೂಡ ಅವರು ಬರೆದಿರುವಂಥದ್ದು. ಇನ್ನೂರು ಪೇಜ್ ಇರುವಂಥ ಒಂದು ಪುಸ್ತಕಗಳಿದೆ. ಅದು kannada ಮತ್ತು ಇಂಗ್ಲೀಷ್ ಎರಡೂ ಆ, ಭಾಷೆನಲ್ಲಿದೆ. ನಿಮ್ಗೆ ಯಾವ್ದು ಬೇಕೋ ನೀವು ತರಿಸ್ಕೊಳ್ಬೋದು.
ಪರ್ಸೆಂಟ್ ನೂರಕ್ಕೆ ನೂರು ಒಳ್ಳೇದೇ.
ಓಕೆಂದ್ರೆ
ಬೇಕಾದ್ರೆ ಎಲ್ಲೆಲ್ಲಿನೂ ಅಲ್ಲ, ಎಲ್ಲೆಲ್ಲಿನೂ ಏನೂ ಮಾಡೋಕ್ಕಾಗಲ್ಲ, ಅಷ್ಟು ಒಳ್ಳೇದು.
ಇದು wrightnews.